ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ.
ಏನಾದ್ರಿ ಶಿವಣ್ಣ ಬ್ರೋಕರ್ ಅವ್ರೆ?
ಏ, ಒಂದು ವಿಮಲ್ ಕೊಡ್ರಿ ಅದ.
ಒಂದ್ರೆ?
ಏ, ಒಂದು ವಿಮಲ್ ಕೊಡ್ರಿ.
ಎರಡು ತಗೋರಿ, ಒಂದೇ ಬರ್ತರಿ.
ಏ, ಒಂದು ಕೊಡ್ರಿ.
ಎರಡು ತೊಗೋಬೇಕ್ರಿ ನೀವು, ಒಂದೇ ತೊಂದ್ರೆ ಹೆಂಗ್ರಿ? ಚಿಲ್ಲರ್ ಅದಾವಲ್ರಿ ಐದು ರೂಪಾಯಿ?
ಏ ಏ ಐದು ರೂಪಾಯಿ ಚಿಲ್ಲರ. ಹಾಂ, ಆವ್ ತಗೋರಿ, ಅವ ಅವ ಅವ. ಈಗ ರೀ ಬಡ್ಕದವ್ರೆ, ಹತ್ತು ರೂಪಾಯಿ ತಗೋರಿ ವಿಮಲ್ದು.
ಚಿಲ್ಲರ್ ಕೊಡು ಐದು ರೂಪಾಯಿ.
ಏ, ಚಿಲ್ಲರ್ ಕೊಡ್ರಿ ನೀವೇ.
ನನ್ನ ಬಳಿ ಚಿಲ್ಲರ್ ಇಲ್ಲ, ಒಂದು ಕೆಲಸ ಮಾಡು.
ಹಾಂ, ಹೇಳ್ರಿ.
ಹಾಂ, ಒಂದು ವಿಮಲ್ ತೊಂಬಿಡು ಇನ್ನೊಂದು.
ವಿಮಲ?
ಹಾಂ.
ಏನು ಸರಿ ಕೊಡ್ತೀವ ಮಾರ ವಿಮಲ ಏನಿತ್ತಾ ಭಟ್ಕಳವ್ರ?
ಏನ್ರಿ?
ಇನ್ನ ಇನ್ನ ಲಗ್ನ ರೀ ಯಾವಾಗ ಆತಿರಿ? ಲಗ್ನ ಮಾಡ್ಕೋರಿ.
ಏ ಲಗನ್ರ?
ಹಾಂ ರೀ.
ಮಾಡ್ಕೋಬೇಕ್ರಿ ಮತ್ತು ನೋಡ್ರಲ್ಲ ಒಂದು ಹೆಣ್ಣು ಅದಾನು.
ಏ, ನನಗೆ ಮೊದಲೇ ಹೇಳ್ಬೇಕು, ಇಟ್ಟೊತ್ತಿಗೆ ನಿನ್ನ ಲಗ್ನ ಆಗಿ ಐದಾರು ವರ್ಷ ಆಗಿರ್ತಿತ್ತು.
ಏ ಹೌದ್ರಾ, ನನಗೆ ಗೊತ್ತಿಲ್ರಿ. ನೋಡ್ರಲ್ಲ ಮತ್ತೊಂದು.
ಏ ಏ ಭಾರಿ ನೋಡ್ತೀನಿ, ಭಾರಿ ನೋಡ್ತೀನಿ.
ನೋಡ್ತೀರಿ?
ಏ, ಭಾರಿ ನೋಡ್ತೀನಿ.
ಯಾವ ನೋಡ್ತೀರಿ?
ಏ, ಈಗ ಒಂದು ಎರಡು ಮೂರು ದಿನದಾಗ ನೋಡ್ತೀನಿ. ಎಂಥದ್ದು ಬೇಕು ನಿನಗೆ?
ಚಲೋ ಸ್ವಲ್ಪ ಬೆಳಗಿರ್ಬೇಕು ಅಷ್ಟೇ ಸಾಕ್ರಿ.
ಬೆಳಗಿರ್ಬೇಕಾ?
ಹುಡುಗಿ ಹೆಂಗಿರ್ಲಾಕ ಬೆಳಗಿರ್ಬೇಕ್ರಾ ಮತ್ತೆ.
ಬೆಳಗಿರ್ಬೇಕಾ?
ಹಾಂ.
ಏ, ಭಾರಿ ಅದ ನಮ್ಮ ಬಲ್ಲಿ ಹುಡುಗಿ.
ಹೌದ್ರಾ? ಫೋಟೋ ಏನ್ರಿ?
ಏ, ಫೋಟೋ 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 ಅಂತರೂ ಇಲ್ಲ, ಫೋಟೋ ಅಂತರೂ ಇಲ್ಲ, ಮನ್ಯಾಗ ಬಿಟ್ಟೀನಿ.
ಹಾಂ, ಫೋಟೋ ಇಲ್ರಿ? ಏ
ಮುಂದೆ ಮುಂದಿನ ಸಾರಿ ತರ್ತೀನಿ.
ಮುಂದಿನ ಸರಿ ರೀ.
ಏ, ತೊಗೊಂಬರ್ತೀನಿ ತೊಗೊಂಬರ್ತೀನಿ.
ಹಾಂ, ನೆನಪು ತೊಂಬ್ರಿ ಮತ್ತೆ. ಹಾಂ ಸರಿ ತಗೋರಿ.
ಏ, ನಪ್ಲ ತೊಗೊಂಬರ್ತೀನಿ. ಆಯ್ತು, ಬರ್ಲರಿ?
ಹಾಂ ನಡ್ರಿ, ಮತ್ತೆ ಬರ್ರಿ ಹಂಗೆ.
ಆಯ್ತು, ನಮಸ್ಕಾರ. ಏ, ಬರಾಮ್ರಿ ಬರಾಮ್ರಿ.
ಬ್ರೆಡ್ ಬೇಕು ನಂಗೆ.
ಬ್ರೆಡಾ?
ಹ್ಞೂ.
ನಿನಗೆ ಏನು ಬೇಕು ಎಲ್ಲ ಅವನು ತಗೋಲಿ.
ಮತ್ತೆ ಬಿಸ್ಕೆಟ್.
ಬಿಸ್ಕಿಟ?
ಹ್ಞೂ.
ಮತ್ತೇನು ಬೇಕು ಪ್ರಿಯಾ?
Rich rolls.
ಎಷ್ಟು
ಎಷ್ಟು ಕೊಡ್ತೀನಿ ನೋಡು.
ತಗೋ ಎರಡು ಒಯ್.
ಎಷ್ಟಾಯಿತು?
ನೂರು ರೂಪಾಯಿ.
ಫೋನ್.
Rupees one hundred received on PhonePe.
ಹಿಂಗೆ ಹಿಂಗೆ ಹಿಡ್ಕೊಂಡು ಹೋಗ್ಲಿ ಮನೆಗೆ?
ಮತ್ತೇನಾಯ್ತು?
ಒಂದ್ ಕವರ್ ಆದ್ರೂ ಹಾಕಿ ಕೊಡು.
ಎಲ್ಲಿಗೆ ಹೊಂಟಿ?
ಮನೆಗ್ ಮಾಮ, ಅಪ್ಪ ಬರ್ತಾರ ಬಿಡು. ಹಿಂಗ್ಯಾಕ?
ಎಲ್ಲ ನಿಮ್ಮಪ್ಪ
ಅಪ್ಪ ಬರ್ತಾರ ಮನೆಗಾರ ಬಿಡು, ನಾ ಹೋಗ್ಬೇಕು.
ಅವ ಯಾಕೆ ಬರ್ತಾನೆ ಇಲ್ಲಿ? ಮನ್ಯಾಗ ಕೂತಿರ್ತಾನ, ಒಂದೊಂದು ರೂಪಾಯಿ ಎಣಸ್ಕೊತಲ್ಲಿ
ಬಂದರಂದ್ರ ಬರ್ತಾರ ಬಿಡು, ನಾ ಹೋಗ್ಬೇಕು.
ಬಂದು ಏನು ಮಾಡ್ತಾನ?
ಬಿಡು ಮಾಮ, ಅಪ್ಪ ಬಂದ್ರೆ ಚಲೋ ಇರಂಗಿಲ್ಲ ನೋಡ್ ಮತ್ತ.
ಬಾ ಹೋಗತಿ ಬಾ ಪ್ರಿಯ, ಎಲ್ಲಿ ಹೋಗ್ತಿದ್ದಿ?
ಬಿಡು, ಹೋಗ್ಬೇಕು. ಅಪ್ಪ ಬಂದ್ರು ಬಿಡು.
ಆಯ್ತು ಹೋಗು. ಈ ಕಡೆ ಹೊಂಟಿ ಹೋಗು. ಏ ಇಲ್ಲಾಕ ಬಂದಿ ಪ್ರಿಯಾ?
ಸುಮ್ಮನಿರು.
ಹೊಯ್ಕೋತಾನ. ಹೋಗು ಹೋಗು, ನಿಮ್ಮ ಹೊರಗೆ ಹೋಗು.
ಮತ್ ನಾ ಹೆಂಗ್ ಹೋಗ್ಲಿ? ನಂಗೆ ಹೊಯ್ಕೋತಾರಿಲ್ಲ ಅಂದ್ರೆ ಸ್ವಲ್ಪ ಕೊಡು.
ಏ ಬಂದ ನಿಮ್ಮಪ್ಪ.
ಏನು ನಡ್ದ ಬಡ್ಕಲ್ಲ?
ಹೇಳ್ರಿ ಅಮ್ಮ,
ಸ್ವಲ್ಪ ನಮ್ಮ ಪ್ರಿಯಾಗ ನೋಡಿದೆ ಏನು ಈ ಕಡೆ?
ನಿಮ್ಮ ಪ್ರಿಯ ಯಾರ್ರಿ?
ನನ್ನ ಮಗಳು ಹೋಮರ.
ಓ ನಿಮ್ಮ ಮಗಳ್ರ?
ಹ್ಞೂ,
ಈ ಕಡೆ ಬರ್ತಾಳ್ರಿ ಆಕಿ?
ಈ ಕಡೆ ಇದ್ದಾರ, ಹೊರಗೆ ಹೋಗಿ ಬರ್ತೀನಿ, ಅಂಗಡಿ ಕಡೆ ಹೋಗಿ ಬರ್ತೀನಿ ಅಂತಂದಳು.
ಏ ಇಲ್ರಿ, ಇಲ್ಲಾಕ ಬರ್ತಾಳ್ರಿ, ಬಂದಿಲ್ರಿ ಇಲ್ಲಿ. ಏ ಬಂದಿಲ್ರಿ ಈ ಕಡೆ.
ಹೌದ್ರಾ, ಒಂದು ಸ್ವಲ್ಪ ಕೆಲಸ ಅದ, ಹೋಗಿ ಬರ್ತೀನಿ.
ಓ ಮಾಮಾರ ಬರ್ರಿ, ಹೋಗತ್ರಿ, ಕುಂದ್ರ ಬರ್ರಿ ಒಳಗ ಬರ್ರಿ, ಕುಂತ ಹೋಗತ್ರಿ, ಬರ್ರಿ ಹೋಗತ್ರಿ.
ಹಾಂ ರೀ. ಏ ಇಲ್ಲ, ಹೋಗೋಣ ಬರ್ತೀನಿ. ಇಲ್ಲ ಇಲ್ಲ, ಹೋಗೋಣ ಬರ್ತೀನಿ, ಒಂದರ ಕೆಲಸ.
ಏ ಹೆಂಗ್ಯಾಕೆ ಚೂಡು?
ಮತ್ ಒಳಗ್ ಕರೀತಿ ಏನ್ ಬಾ.
ಏ ಬಡ್ಕಲ್ಲ, ಯಾವರ ಒಂದು ರೂಪಾಯಿ ಚಾಕ್ಲೇಟ್ ಅವನೋ?
ಹಾಂ ಏನು ಒಂದು ರೂಪಾಯಿ ಒಂದು ಇಲ್ರಿ ನಂಬಲ್ಲಿ, ಐದು ರೂಪಾಯಿ ಒಂದು ಅವ ನೋಡ್ರಿ.
ಐದು ರೂಪಾಯ?
ಹಾಂ ರೀ, ಈಗ ಇವ್ ಬೇಕಂದ್ರೆ ಬರ್ರಿ, ಈಗ
ಏ ಬೇಡ ಬೇಡ ಹೋಮರ.
ಬರ್ರಿ,
ಏ ಐದು ರೂಪಾಯಿ ಚಾಕ್ಲೇಟ್ ನನ್ನ ಮಗಳು ತಿನ್ನಲ್ಲ.
ತಿತ್ತಾಳ ಬರ್ರಿ, ಐದು ರೂಪಾಯಿ ಒಂದು.
ಏ ತಿನ್ನಲ್ಲ ಹುಚ್ಚ, ಇಟ್ಟಿಟ್ಟು ದೊಡ್ಡ ಐದು ರೂಪಾಯಿ ಚಾಕ್ಲೇಟೇ ತಿನ್ನಲ್ಲಕಿ.
ಬೇಡ ಹೋರಿ.
ಏ ನೋಡು ಬಡ್ಕಲ್ಲ, ಯಾವರ ಇದ್ರ ಒಂದು ಸುಮ್ಮ ಅಟೇ ರೂಪಾಯಿ ಎಂಟಣೆವು.
ಏ ಇಲ್ರಿ, ಎಲ್ರಿ ತಿಳಿದ್ ನೋಡಿ ಹೋರಿ ಸುಮ್ಮನೆ ನಮಗೆ.
ಏ ಜರ ಬಾಯಿ,
ಒಯ್ರಿ ಐದು ರೂಪಾಯಿ ಒಯ್ರಿ, ಏನಾಗ್ತದ?
ಐದು ರೂಪಾಯಿ ಚಾಕ್ಲೇಟ ಸ್ವಲ್ಪ ನನಗೆ ಬಾಯಿ ಚಟ ಆಗ್ಯದ ಸುಮ್ಮನೆ.
ಏ ಅಂಥವು ಯಾವ ಇಲ್ರಿ ನಮ್ಮಲ್ಲಿ ಚಟ ಮಾಡವು, ಹೋರಿ.
ನೋಡು, ಒಂದೊಂದು ರೂಪಾಯಿ ಯಾವ್ರ ಇದ್ರ.
ಇಲ್ರಿ ಸುಮ್ಮನೆ ಹೋರಿ, ನಾವು ತಲೆ ತಿನ್ಬೇಡ್ರಿ ನಮಗೆ.
ಅಲ್ಲ, ಒಂದು ರೂಪಾಯಿ ಎಂಟಣೆ ಚಾಕ್ಲೇಟ್ ಇಲ್ಲ ಅಂದ್ರೆ ಎದಕ್ಕಿಟ್ರು ಅಂಗಡಿ?
ಹೋರಿ ಹೋರಿ, ನಾ ಯಾವ ಕಾಲ್ದಾಗಿರ್ ಹೋರಿ ನೀವು.
ಹೋತಿಂತೋ.
ಹಾಂ ಹೇಳು ನಿಮ್ಮಪ್ಪ ಹೋದ ಹೇಳು, ಹೋದ ಹೇಳು,
ಹೋದ್ರು. ನಮ್ಮಪ್ಪಗ್ ಗೊತ್ತಿಲ್ಲ ನಾವಿಬ್ರು ಲವ್ ಮಾಡೋದು, ಗೊತ್ತ ಮಾಡ್ಬೇಕನ್ಲತಿ ಏನು?
ಅದು ಹೇಳು, ಹೊಡೆದು ಹೇಳ್ತೇನು?
ಆ ಮತ್ ನಾ ಒಳಗಿದ್ರು ಕರಿಲತಿ ಬರ್ರಿ ಬರ್ರಿ ಅಂತ. ನಮ್ಮಪ್ಪಗ್ ಗೊತ್ತಾಯ್ತಂದ್ರ ನಾಳೆಲಿಂತ ಇಲ್ಲಿ ಸಮೀಪ ಬಿ ಬಿಡಲ್ಲ ನಂಗೆ, ಗೊತ್ತೇನು?
ಏ ಇಲ್ಲಿ ತಗೋ, ಮಜಾಕ್ ಮಾಡೀನಿ.
ಏನ್ ಮಜಾಕ್? ಇಲ್ಲೇ ಇದ್ದೀನಿ ಹಂಗೆ ಕರಿತಿ ಏನ್ ಒಳಗ?
ಆಯ್ತಾಯ್ತು, ಸುಮ್ಮ ಮಜಾಕ್ ಮಾಡಿದ್ರು ತಲೆ ಹೊಡಿ.
ಮಜಾಕ್ ಮಾಡ್ತಾನ ನನ್ ಮಜಾಕ್. ಸರಿ, ಚಾಕ್ಲೇಟ್ ತಗೊಂಡ್ ಹೋಗ್ತೀನಿ ನಾ.
ಏನು ತಗೋ ಆಯ್ತಂದು ಈಗ.
ಬೇಕಿಲ್ಲ, ಇಟ್ಕೋ.
ಏನು ಹರ್ದದು ಸುಳಿ ಮಗಂದು, ಇವನವನ ಪೂರಾ ಈ ತೂತನಂದು ಹೊಲಾನೇ ಕಾಣ್ಲಕತ್ತದ ನೋಡು ಮುಂದೆ. ಹೋತ್ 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 ಹೋತ್.
ಏನು ಪರಿಸ್ಥಿತಿ ಎಲ್ಲ ಇವನು ಎಲ್ಲಿ ಬೇಕಲ್ಲಿ. ಇವನು ಇವನವನು ಸುಳಿ ಮಗಂದು ಎಟ್ಟ ಖರೆಲಕ್ಕ ಅದಕ್ಕೆ ಹೊಲದರೆ ಅವನು ಅವನು ಅದಕ್ಕೇನದ ಉಟ್ಕೋತೀನಿ, ನಿನಗೆ ಬಿಡಲ್ಲ, ನಿನಗದ ನನಗದ, ತಿಂಗಳದಾಗೆ ಹರ್ಕೊಂಡು ಹೋತೆ ಮಗನ ನೀ.
ನಮ್ಮ ಮಾ ಹಾನಲ್ ಹೋಮರ ಏನೋ ಮಾಡಾಕತ್ತಾನ, ತಲೆ ಬಗ್ಗಿಸಿ ತಲೆ ಬಗ್ಗಿಸಿ. ಮಾವರ
ಏ ಯಾಕೋ ನೀ ಬಂದಿಲ್ಲ ಬಡ್ಕಲ್ಲ?
ಏನು ಆಟೋ ಸೀರಿಯಸ್ಲಿ ಹೊಲ್ಯಾಗತ್ತೀರಿ?
ಏ ಜರ ಚಡ್ಡಿ ಹರಿದ ಹೋಪ.
ಏನು ಒಂದು ಹೊಸ ಚಡ್ಡಿ ತಗೋರಿ.
ಇಲ್ಲ ಒಂದು ಸಣ್ಣ ತೂತ ಬಿದ್ದಿತ್ತಾ ಸುಮ್ಮ ಅಟ್ಟೆ ಏನದ ಹೊಲ್ದು ಮತ್ತೆ ಆರು ತಿಂಗಳು ನಡೀತದ, ಸುಮ್ಮನೆ ಯಾಕೆ ರೊಕ್ಕ ಬಿಡ್ಬೇಕು ಇದಕ್ಕ?
ಹಾಂ ರೀ. ಅಲ್ರಿ ಮಾ, ಇಷ್ಟು ದೊಡ್ಡ ಮನೆ ಕಟ್ಟಿರಿ, ಒಂದು ಚಡ್ಡಿ ತಗೋರಲ್ಲ.
ಏ ಮನಿ ಏನು ಬಿಡಪ್ಪ, ನನ್ನ ಮಗಳು ಹೇಳೋಣ ಕಟ್ಟಿನ, ನಾನು ಕಟ್ಟವ ಏನಿದ್ರು. ಹಾಂ ಭಾಳ ಖರ್ಚು ಮಾಡಬಾರ್ದು ಅಂತೇಳಿ ಸುಮ್ಮ ಇಟ್ಟೆ ಕಟ್ಟೀನಿ.
ಹ್ಞೂ
ಏ ಇದು ಮೊನ್ನೆ ಹೊಸ ತೊಂದಿದ್ದೆ, ಇದನ್ನು ಒಂದು ತಿಂಗಳು ಆಗಿಲ್ಲ ಹರಿದದ. ಈಗ ಯಾಕೆ ಸುಮ್ಮನೆ ಅದಕ್ಕೆ ಖರ್ಚು ಮಾಡೋದಂತೇಳಿ ಸುಮ್ಮ ಹೊಲಿಗೆ ಹಾಕಿ ಉಟ್ಕೊಂಡ್ರೆ ಮತ್ತೆ ಇವನು ಆರು ತಿಂಗಳು ನಡೀತದ. ಏನತ್ತಿ? ಏ ಏ ಏ ನಿನ್ನ ಕಡೆ ಬತ್ತೆ ಏನಿದು?
ಸುಚ್ಚಿರಿ ಮತ್ತೆ. ಹ್ಞೂ ಕಣ್ ಕಳೆದಿರಿ ಮತ್ತೆ.
ಹಾ ಹಂಗ್ಯಾಂಗ ಏ ಅಪ್ಪೋ ಅಂಥದ್ದೇನು ವಿಚಾರ ಇಟ್ಕೋಬೇಡ ನೀ, ಹೊಟ್ಟೆ ಕಣ್ ಕಳೆಯಲ್ಲಿ ನಿನ್.
ಹ್ಞೂ ಮೊದಲೇ ಹಣ್ಕೊಳಲ್ಲ ರೀ ನಮ್ಗೆ ಯಾರು. ಏ ಅವನು ಚಡ್ಡಿ ತಂದ್ರೆ ತರ್ತೀರಿ ಅವನು ಅವನು ಒಂದು ಚಡ್ಡಿ ತಗೋರಿ ಅವನು ಅವನು ಏನು ಹಚ್ಚಿರೋದು?
ಏ ಹೊಸದು ಯಾವ್ದು ಚಡ್ಡಿ ಇದು?
ಹ್ಞೂ ಬಿಡ್ರಿ ಮಾವ, ಏನು
ಅಪ್ಪ ಏನಿದು ಅಸಹ್ಯ ಮಾಡ್ಕೋತ ಕುಂತಿ ಅಳನ್ ಮುಂದೆ?
ಹಾ ಹಳೆ ಇವ ಯಾಕತ್ತನ ಹಳೆ? ನಾನು ಮಗಳು ಕೊಡವ ನಾನು ಮಾಡವ ಮಟ್ಟವ, ನಾ ಮಗಳು ಕೊಟ್ಟಾಗೆ ಇವ ಈ ಮಗ ಹಳೆ ಆತನ.
ನಾ ಯಾವಾಗ ಹೇಳೀನಿ ನಿಮ್ಮ ಮಗಳಿಗೆ ಮದುವೆ ಅಂತ ಹೇಳ್ಸಿದ್ರ ನಿಮ್ಮ ಮಗಳು ಬೇಡ ನೀವು ಬೇಡ, ನಾ ಚಲೋದ ಒಂದು ಹುಡುಗಿ ನೋಡಿ ಮದುವೆ ಆಗ್ತೀನಿ, ನಿಮ್ಮ ಮಗಳಿಗೆ ನಾ ಯಾಕಲ್ಲಿ ತಗೋ ಪ್ರಿಯಾ, ಹಾಲು ಹೇಳಿದಿಲ್ಲ ತಗೋ.
ಅಪ್ಪ ಹಂಗ್ಯಾಕೆ ಹೇಳ್ತಿ, ಪಾಪ ಮನ್ಸಿಗೆ ಹಚ್ಕೊಂಡು ಹೋದನ್ ನೋಡ್ ಮಾಮ.
ಮನ್ಸಿಗೆ ಹಚ್ಕೊಂಡು ಹೋಗ್ಯಾನ ಅವ. ನನಗೇನಂದ ಒಂದು ಚುಚ್ಚಿ ಮಾತಾಡೋಣ ಅವನು, ನಿನ್ನ ಮಗಳಿಗೆ ಲಗ್ನ ಆಗಲ್ಲ, ನಾ ಬ್ಯಾರೆ ಹುಡುಗಿ ಲಗ್ನ ಆತೀನಿ ಅಂತ ಹೇಳ್ತಾನ ಅವ. ಮತ್ತ ನನ್ನ ಮನ್ಸಿಗೆ ಎರಡು ಚುಚ್ಚಿರ್ಬೇಕು ನಿನಗೆ ಅನ್ನಿಸ್ತದ ಹಂಗ.
ಅಲ್ಲ ಪ್ರಿಯಾ, ಆ ಮಗ ಬಡ್ಕಲ್ ನಮ್ಮ ಮನೆಗೆ ಹಾಲು ತೊಗೊಂಬಂದನ.
ಹ್ಮ್ ಹ್ಮ್
ಅವನಿಗೆ ಹಾಲು ಹೇಳ್ದವ್ರು ಯಾರು?
ನಾನೇ ಹೇಳಿನಪ್ಪ, ಮನ್ಯಾಗ ಹಾಲು ಖಲಾಸ್ ಆಗಿತ್ತು, ನೀ ನೋಡಿದ್ರು ಚಡ್ಡಿ ಹೊಲ್ಕೋತ್ ಕುಂತಿದ್ದಿ, ಅದಕ್ಕೆ ನಾನೇ ತಗೊಂಬಾ ಅಂದೆ ಅವನಿಗೆ.
ಹೌದಾ?
ಹ್ಮ್
ಆ ಮಗ ಹಾಲು ತೊಗೊಂಡು ಇಲ್ಲಿ ತನ ಬಂದಾನ ಅಂದ್ರೆ ನೀನೇ ಹೇಳಿದಿ.
ನಾನೇ ಹೇಳಿನಪ್ಪ.
ಹ್ಮ್
ನೀ ಕೂಡ ಇಲ್ಲೇ ಚಡ್ಡಿ ಹೊಲ್ಕೋತಾನೆ, ನಾ ಕೆಲಸ ಮಾಡ್ತೀನಿ.
ಸ್ವಲ್ಪ ಉಳ್ದದ ಯಾವ, ಸ್ವಲ್ಪ ಇದಿಟ್ಟು ಹೊಲ್ದಕ್ಕೆ ಬಿಟ್ಟು ಬಿಡ್ತೀನಿ. ಆಯಿತು. ಹ್ಞೂ ಹ್ಞೂ ಅಲ್ಲ, ಅಕ್ಕಿ ಇವನಿಗೆ ಹಾಲು ಹೇಳಾಳ, ಇವ ಮಗ ಹಾಲು ತೊಗೊಂಬಂದನ. ಇದು ಯಾಕೋ ಒಂಜರ ಎಡವಟ್ಟು ಕಾಣಕತ್ತದ. ಇದು ಮೊದಲು ನಾವು ವಿಚಾರ ಮಾಡ್ಬೇಕು. ಹಾಂ, ಕೆಡ್ತದ ಇಲ್ಲಿ. ಒಂದು ಚಲೋ ಹುಡುಗಗೆ ನೋಡಿ ಮಡಗಣ ನೌಕರಿ ಹುಡುಗಗೆ ತಂದು ನನ್ನ ಮಗಳಿಗೆಪ್ಪ ಲಗ್ನ ಮಾಡಿ ಕಳಿಸ್ಬಿಡ್ಬೇಕು. ಶಿವ ಶಿವ, ಜಲ್ದಿ ಒಂದು ವಾರ ಹುಡ್ಕಪ್ಪ. ಹ್ಞೂ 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 ಹ್ಞೂ.
ಹಾಂ ಹೇಳ ಮಲ್ಲಣ್ಣ. ಹುಡುಗಿ ಏ ಈ ಬ್ರೋಕರ್ ಶಿವಣ್ಣ ಅಂದ್ರೆ ಏನ ತಿಳಿದಿರಿ? ನಿನ್ನ ಮೂವತ್ತಾಕ ನಲ್ವತ್ತು ವಯಸ್ಸಲ್ಲಿ ಮದುವೆ ಮಾಡೋದು ನನ್ನ ಜವಾಬ್ದಾರಿ. ಆದ್ರೆ ಲೆಕ್ಕ ಮಾತ್ರ ಪಕ್ಕ, ಪೈಲ ರೊಕ್ಕ ಆ ಮಾತ್ರ ಕೆಲಸ ಪಕ್ಕ. ಹಾಂ
ನಮಸ್ಕಾರ ರೀ ಶಿವಣ್ಣ.
ಓಹೋ, ನಮಸ್ಕಾರ ರೀ ಪಾಪು ಗೌಡ್ರ, ನಮಸ್ಕಾರ. ಏನು ಹೊಸ ಚಡ್ಡಿ ಪಿಡ್ಡಿ ತೊಗೊಂಡ್ರಿ ಇಲ್ಲ?
ಹೊಸ ಚಡ್ಡಿ? ಏ ಹೊಸ ಚಡ್ಡಿ ಅವಾಗೆ ತೊಂದಿನ ಮರ.
ಚಡ್ಡಿ ತೊಗೊಂಡ್ರೆ?
ಅದು ಬಿಡು ಹೋಲಿ ಅದು. ಈಗ ನನ್ನ ಮಗಳಿಗೆ ಒಂದು ಫಸ್ಟ್ ಕ್ಲಾಸ್ ನೌಕರಿ ಇದ್ದಿದ್ದು ಒಂದು ಹುಡುಗ ನೋಡು ಮರ.
ಹ್ಞೂ ನೌಕರಿ ಇದ್ದಿದ್ದ? ಏ ಒಂದು ಭಾರಿ ಹುಡುಗದ, ಆದ್ರೆ ರೊಕ್ಕ ಮಾತ್ರ ಖರ್ಚಾತು ನೋಡು ಬಕ್ಕ.
ರೊಕ್ಕ ಖರ್ಚಾತವ?
ಹಾಂ ಮತ್ತೆ ರೊಕ್ಕ ಖರ್ಚಾಗವಪ್ಪ.
ಏ ಶಿವಣ್ಣ, ಜರ ಖರ್ಚು ಕಡಿಮೆ ಇದ್ದಿದ್ದು ಮಾಡು ಮಾರಾಯ.
ಹೇಳ್ರಿ.
ನೀ ಏನು ನಾವು ನಿನ್ನ ಮ್ಯಾಲ ಭರೋಸೆ ಇಟ್ಟು ನಾ ಬಂದೀನಿ, ಭಾಳ ಖರ್ಚು ಇದ್ದಿದ್ದು ನೋಡ್ಬೇಡ ಒಂದ್ ಜರ.
ಖರ್ಚು ಕಮ್ಮಿ ಇದ್ದಿದ್ದು ನೋಡ್ಬೇಕಾ?
ಹಾ,
ನೀವು ಚಡ್ಡಿ ತೊಗೊಂಡಾಗನು ಮದುವೆ ಮಾಡ್ಬೇಕಂದ್ರ ಚಡ್ಡಿ ಹರಿದು ಹೋತಾವ ನಮ್ಮ ಚಡ್ಡಿ. ಒಂದು
ಚಡ್ಡಿ ಹರಿತಾವ್ರ? ಮದ್ವಿ ಮಾಡ್ಬೇಕಂದ್ರ ಚಡ್ಡಿ ಹರಿತಾವ?
ಅದೆಲ್ಲ ಹೋಲಿ ಬಿಡ್ರಿ ಪಾಪು ಗೌಡ್ರ.
ಹಾ
ಒಂದು ಒಳ್ಳೆ ಹುಡುಗನ ಸಾಲಿ ಮಾಸ್ತರ್ ಹನ, ಅರವತ್ತು ಸಾವಿರ ರೂಪಾಯಿ ಪಗಾರ ಅದ.
ಹಾ,
ನೀ ಹ್ಞೂ ಅನ್ನಂದ್ರ ಆ ಬೀಗಸ್ಥಾನ ಮಾಡಿಸ್ತೀನಿ.
ಅರವತ್ತು ಸಾವಿರ ಸಂಬಳ, ಸಾಲಿ ಮಾಸ್ತರ.
ಹಾ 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 ಹಾ.
ಏನು ವಿಚಾರ ಮಾಡಕತ್ತೀರಿ ಪಾಪು ಗೌಡ್ರ? ನೀವು ಏನು ವಿಚಾರ ಮಾಡಕತ್ತೀರಿ ಅನ್ನೋದು ನನಗೆ ಗೊತ್ತದ. ನೀವು ಎಷ್ಟು ಜಿಪುಣ ಇದ್ದೀರಿ ನನಗೆ ಗೊತ್ತದ. ನೀವೇನು ಯೋಚನೆ ಮಾಡಬೇಡ್ರಿ. ಎಲ್ಲ ಮದ್ವೆ ಖರ್ಚ ಹುಡುಗನೇ ನೋಡ್ಕೋತಾನ, ಹುಡುಗನೇ ಎಲ್ಲ ಮದ್ವೆ ಮಾಡ್ಕೋತಾನ. ನೀವೇನು ಯೋಚನೆ ಮಾಡಬೇಡ್ರಿ, ನೀವು ಬರೇ ಹುಡುಗಿ ಖರ್ಚು ಕೊಟ್ಬಿಡ್ರಿ.
ತಗೋ ಮಾರಾಯ, ನನಗೆ ಇಂತಾನೆ ಹಳೆ ಬೇಕಾಗಿದ್ದ. ಎಲ್ಲ ಖರ್ಚು ಅವನ ಕಡೆ ಅಂದ್ರೆ ಇವತ್ತೇ ಹೋಗಿ ನನ್ನ ಮಗಳಿಗೆ ಹೇಳ್ಬಿಡ್ತೀನಿ ಮನೆಗೆ ಹೋಗಿ. ಹ್ಮ್ ಅವನು ಇವತ್ತೇ ಮನೆಗೆ ಹೋಗಿ ನನ್ನ ಮಗಳಿಗೆ ಒಪ್ಪಿಸ್ಬಿಡ್ತೀನಿ.
ಓ ಪಾಪು ಗೌಡ್ರ, ಓ ಪಾಪು ಗೌಡ್ರ, ಏನು ಹಂಗೆ ಹೊಂಟ್ರಲ್ಲ?
ಹಾ,
ನಮ್ಗೆ ಏನಾರು ಕೊಡ್ರಿ ಮತ್ತೆ.
ಎಸ್ ಕೊಡ್ಲಿ? ನೂ ನೂರು ಕೊಡ್ಲಿ, ದೋನ್ಶೆ ಕೊಡ್ಲಿ?
ಏನು ರೀ ಪಾಪು ಗೌಡ್ರ, ನೂರು ದೋನ್ಶ ಹತ್ತಿರಲ್ಲ. ನಾವೊಂದು ಮದುವೆ ಮಾಡ್ಬೇಕಂದ್ರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತೊಗೋತೀನಿ ನಾ.
ಬಾ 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 ಬಾ, ನೀಗ ಅವು ಅವು ಯಾವುದೂ ಚಿಂತೆ ಮಾಡಕ್ ಹೋಗ್ಬೇಡ.
ಹಾಂ ಹಾಂ ಹಾಂ
ನೀ ಮಂಡಗಂಡ ಲಗ್ನ ಗಿಗ್ಣ ಮಾಡಿಸು.
ಏ ಮಾಡ್ಸೋದು ನನ್ನ ಕಡೆ ಹತ್ತುತ್ತೆ.
ಹಾ, ನನ್ನ ಮಗಳು ಹೊಂಟಳ ಹಳ್ಯಾನ ಮನಿಗಪ್ಪ ಅಂತಂದ್ರೆ ನೀ ರೊಕ್ಕದ ಚಿಂತೆ ಬಿಟ್ಟು ಬಿಡು, ನಾ ಎಲ್ಲ ಕೊಡ್ತೀನಿ.
ಹಾಂ ಹಾಂ.
Seven eight nine ten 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 L one L one ಹನ್ನೆರಡು ಹದಿಮೂರು ಹದಿನಾಲ್ಕು. ಎಲ್ಲಿ ಹೊಂಟೇವ?
ಬಟ್ಟೆ ಒಗಿಲಕ್ಕಪ್ಪ.
ಎಲ್ಲ ಇವನ ಬಟ್ಟಿ ಒಗಿಲಕ್ಕ ಮನ್ಯಾಗ ಬೋರಿ ನೀರಾವಲ್ಲ.
ಮೋಟಾರ್ ಕೆಟ್ಟು ಎರಡು ದಿನ ಆಯಿತು.
ಹಾ,
ಕ್ಯಾನಲ್ ಹೋಗಿ ಒಕ್ಕೊಂಬರ್ತೀನಿ.
ಕ್ಯಾನಲ್ ಕೋತ್ಯಾ ಇವ?
ಹ್ಞೂ.
ಈಗ ಹೋತಿದ್ರು ಹೋಗ್ಯವ ಬಟ್ಟಿ ಒಕ್ಕೊಂಬ, ಇವತ್ತೊಂದಿನ ಹೋಗಿ ಒಕ್ಕೊಂಬ.
ಒಂದಿನ ಇವತ್ತು?
ಹಾ, ನಾಳೆಯಿಂದ ಹೋಗಪ್ಲೇ ಇಲ್ಲ.
ಎದಕ್ಕಪ್ಪ ಹಂಗ್ಯಾಕ?
ಯಾಕಂದ್ರ ನಾಳಿಗೆ ಹುಡುಗ ಬರ್ತಾನ ನಿನ್ನ ನೋಡ್ಲಕ್ಕ.
ಹ್ಞೂ.
ನೌಕರಿ ಇದ್ದಿದ್ದು ಹುಡುಗಗ್ ನೋಡಂತ ಹೇಳಿ ನಿಮ್ಮ ಮಂಡಗಂಡ ದೊಡ್ಡ ಪಗಾರ ಇದ್ದಿದ್ದು. ನೀ ನಾಳೆಗೆ ಆ ಕಡೆ ಈ ಕಡೆ ತಿರುಗಾಡಿದ್ರೆ ಚಲೋ ಅನ್ಸಲ್ಲ. ಅದಕ್ಕಲ್ಲಿ ಇವತ್ತೊಂದಿನ ಹೋಗಿ ಎಲ್ಲಿ ಕ್ಯಾನಲ್ಗೆ ಹೊಕ್ಕೊಂಬರ್ತಿ, ಎಲ್ಲಿ ಹೊಕ್ಕೊಂಬರ್ತಿ, ಪಟ್ಟನ ಹೊಕ್ಕೊಂಬಂದ್ಬಿಡು.
ಆಯ್ತಪ್ಪ, ಒಕ್ಕೊಂಬರ್ತೀನಿ.
ಹಾ, ಮೊನ್ನೆ ಇದ್ರಾಗ ಐದು ರೂಪಾಯಿದು ಒಂದು ಹಾಕಿದ್ದೆ, ಐದು ರೂಪಾಯಿದ ಕಾಣಲಾಗ್ಯದಲ್ಲ, ಯಾರಿಗೆ ಕೊಟ್ಟೆ ಅನ್ಬೇಕದು? ಇದ್ರಾಗೆ ಹಾಕಿದ್ ನೆನಪದ.
ಯಾಕೆ ಪ್ರಿಯ ಅಷ್ಟು ಮಾರಿ ಗಂಟಾಕಿ ಬಟ್ಟೆ ಒಗ್ಯಾತಿದಿ? ಏನಾಗ್ಯದ ಅಂತದು?
ಯಾಕೆ ಏನಾಗ್ಯದ?
ನಮ್ಮಪ್ಪ ನನ್ ಮದ್ವೆ ಮಾಡ್ಬೇಕಂತ ಪ್ಲಾನ್ ಹಾಕೊಂಡೇ ಕುಂತಾರ. ಏನ್ ಮಾಡ್ಬೇಕನ್ನೋದು ನನಗೆ ಗೊತ್ತೇ ಆಗಲ್ಲಾಗ್ಯದ. ಮತ್ ನೀ ಮೊನ್ನೆ ಹಾಲ್ ತಂದು ಹಾಲ್ ತಂದು ಕೊಟ್ಟಿ ನೋಡು, ಅವಾಗಿಂದ ಅವ್ರು ಪೂರಾ ಡೌಟ್ ಒಳಗೆ ಅರ.
ಹ್ಞೂ
ಅದಕ್ಕೆ ಮದ್ವಿನೇ ಮಾಡ್ಲಕ್ ಕುಂತ್ಬಿಟ್ಟಾರ ಅವ್ರು. ನಾಳೆ ನೋಡಕ್ ಬರ್ತಾರಂತ ನಂಗ.
ಹಂಗಂದ್ರೆ ಮದ್ವೆ ಊಟ ಗ್ಯಾರಂಟಿ ಅಂದಂಗೆ ಇತ್ತು.
ಏನು
ಊಟ
ಊಟ ಮಾಡಕ್ ಬರ್ತಿ ಮದ್ವಿಗೆ?
ಮತ್ತು ನಿಮ್ಮ ಅಪ್ಪ ವೆರೈಟಿ ವೆರೈಟಿ ಮಾಡ್ಸಿರ್ತಾನೆ, ಮತ್ತೆ ಬರ್ತೀನಿ ಮತ್ತೆ.
ಕರ್ಮ ನೋಡು, ನಾ ಮಜಾಕ್ ಮಾಡಲಾಗಿನಿ, ಸೀರಿಯಸ್ ಹೇಳತ್ತೀನಿ. ಊಟ ಅದು ಇದು ಅನ್ಕೋತ ಕೂಡ್ಬೇಡ, ಸ್ವಲ್ಪ ಏನ್ ಮಾಡ್ಬೇಕನ್ನೋದ್ ವಿಚಾರ ಮಾಡಿ ನೋಡು.
ಏ ವಿಚಾರ ಮಾಡ್ಲಕ್ಕ ಏನದ, ನಿಮ್ಮ ಅಪ್ಪ ಹೆಂಗೂ ನನಗೆ ಕೊಡಲ್ಲ ನಾನು ನಿನಗೆ, ಮದ್ವೆ ಮಾಡ್ಕೊಂಬಿಡು ಮತ್ತೇನದ.
ಹಾ ಅಂದ್ರೆ ನಿಂಗೂ ಅಷ್ಟೇ ಬೇಕಾ?
ಮತ್ತು ನಾರ ಏನು ಮಾಡಲಿ, ನಿಮ್ಮ ಅಪ್ಪ ಅಂದ್ರೆ ನನಗಂದ್ರೆ ಹ್ಞೂ ಬ್ಯಾಡ ಅಂತ ನಾನು
ಏನು ಮಾಡಕ್ಕಾಗಲ್ಲ ನಿನ್ಲಿಂತ,
ನಾರ ಏನು ಮಾಡಲಿ?
ಏನು ಮಾಡಕ್ಕಾಗಲ್ಲ ನಿನ್ಲಿಂತ.
ಏ ಯಾಕೆ ಪ್ರಿಯ, ಯಾಕೆ ಹೊಡೆದಿ? ಯಾಕೆ ಹುಡುಗ ಚಂದಿಲ್ಲ ನೋಡ್ಲಕ್ಕ?
ನೋಡು, ನಾ ಮಜಾಕ್ ಮಾಡಲಾಗಿನಿ, ಈಗ ಹೇಳತ್ತೀನಿ. ನಾ ಬಟ್ಟಿ ಅದು ಎಲ್ಲ ಮನೆಗೆ ಇಟ್ಟು ಬರ್ತೀನಿ, ಇಬ್ರು ಓಡ್ ಹೋಗ್ಬಿಡವ.
ಓಡ್ ಹೋಗಮ್ಮ.
ಹ್ಮ್
ಏ ಎಲ್ಲಿ ಓಡ್ ಹೋಗ್ತಿ?
ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ ಬಾ ನೀ ಸುಮ್ಮನೆ ನನ್ನ ಜೊತೆಗೆ.
ಕರ್ಕೊಂಡ್ ಹೋಗ್ತಿ? ಓಡ್ ಹೋದ್ರ ನನ್ನ ಅಂಗಡಿ ಅದಲ್ಲಿ, ಅಂಗಡಿ ಯಾರು ನಡೆಸ್ತಾರ?
ಅಂಗಡಿ ಎಲ್ಲ ಮುಚ್ಕೊಂಡ್ ಬಾ, ನಾ ಒಯ್ತೀನಿ.
ಹೋಯ್ತಿ ಬಿಡು, ರೊಕ್ಕ ಬೇಕಿಲ್ಲ.
ರೊಕ್ಕ ಎಲ್ಲ ಅದು ನಾ ತಗೊಂಬರ್ತೀನಿ, ಚಿಂತೆ ಮಾಡ್ಲಕ್ ಹೋಗ್ಬೇಡ, ಬಾ ನನ್ನ ಜೊತೆ ನೀ ಸುಮ್ಮನ್.
ಹಂಗಂತಿ?
ಹ್ಮ್
ಸರಿ ತಗೋ ಹೋಗು, ಬಟ್ಟಿ ಇಟ್ಟು ಬಾ ಹೋಗಮ್ಮ.
ಆಯ್ತು, ಜಲ್ದಿ ಬಾ.
ನಾ ಬರ್ತೀನಿ, ಜಲ್ದಿ ಬಾ ಮನೆ ನಿಂತ.
ಆಯ್ತು, ನಾ ಬರ್ತೀನಿ. ಅಂಗಡಿ ಅನ್ಕೊಂಡು ಅಲ್ಲೇ ಕೊಡಂಗಿದ್ದಿ ಮತ್ತ.
ಇಲ್ಲ ಇಲ್ಲ, ಅದು ಮುಚ್ಚನ್ ಶಟ್ರ್ ಹಾಕೊಂಡು ಬಂದ್ಬಿಡ್ತೀನಿ.
ಆಯ್ತು,
ಮತ್ತೆ ನಿಮ್ಮ ಅಪ್ಪಗೆ ಗೊತ್ತಾಗ ನೋಡು ಮತ್ತೆ.
ಇಲ್ಲ ಅಪ್ಪ ಗೊತ್ತಾಗ್ಲಾರ್ದಂಗೆ ಬರ್ತೀನಿ.
ಹೋಗಿ ಜಲ್ದಿ ಹೋಗು
ಹಾಂ
ಪ್ರಿಯಾ, ಜಲ್ದಿ ಬಾ ಮತ್ತ.
ಹ್ಞೂ ಆಯ್ತು, ಬರ್ತೀನಿ.
ಹ್ಞೂ
ಸಾರಿ ಹಾ ಹೊಡ್ತಿದ್ದಕ್ಕ.
ಹ್ಞೂ ಇನ್ನೊಂದು ಹೊಡೆದು ಹೋಗು, ಹೋಗಿದ್ರ ಬರ್ತೀನಿ ಹೋಗು.
ಜಲ್ದಿ ಬಾ. ಅಲ್ಲ, ಈಗ ಅಪ್ಪಗ್ ನಾ ಏನಂತ ಹೇಳಿ ಹೊರಗೆ ಹೋಗ್ಬೇಕು? ಎಲ್ಲಿಗೂ ಹೋಗ್ಬೇಡ ಅಂತ ಹೇಳ್ಯಾನ. ಮೊದಲೇ ನಾಳೆನೂ ನೋಡಕ್ ಬರ್ತೀನಿ ಅನ್ಲತ್ತಾರ. ಹೋಗ್ತೀನಂದ್ರೆ ಹೊಯ್ಕೋತ್ ಕೂಡ್ತಾನ ಬರೀ ಮನ್ಯಾಗ. ಏನಾದರೂ ಮಾಡಿ ಹೋಗ್ಬೇಕಲ್ಲ ನಾನು.
ನಲ್ವತ್ತ್ಮೂರು, ನಲ್ವತ್ತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತು, ನಲ್ವತ್ತೆಂಟು, ನಲ್ವತ್ತು, ನಲ್ವತ್ತೊಂಬತ್ತು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು. ಅರವತ್ತು ಸುದ್ದೈತವ ಇವು. ಈಗ ಟೋಟಲ ಇವು ಇವು ಈಗ ಇವಿಟ್ಟು ಎಲ್ಲ ಹಿಡ್ಕೊಂಡು ಇವು ಎರಡು ಲಕ್ಷ ರೂಪಾಯಿ ಅವ.
ಹ್ಞೂ.
ಈಗ ಇವು ಮ್ಯಾಗಿನ ಚಿಲ್ಲರ್ ಏನಾವಲ್ಲ, ಇವು ಎರಡು ನೂರ ಐವತ್ನಾಲ್ಕು ರೂಪಾಯಿ ಅವ ಇವು. ಒಟ್ಟು ಏನದ ಈಗ ನಿನ್ನ ಕೈಯಾಗ ಬಾಳೆ ಮಾಡಿ ಕೊಡ್ತೀನಿ. ಇನ್ನ ಆಗಳ ಇಲ್ಲಿಂದ ರಬ್ಬಡಿತ್ತು, ಇದೊಂದು ಹಾಕ್ತೀನವ. ಒಟ್ಟು ಟೋಟಲ್ ಬಾಳೆ ಮಾಡಿ ಶಿಸ್ತಾಗಿ ಈಗ ಇಟ್ಕೊರವ ಇವು. ಮನ್ಯಾಗಿಡು ಸಂಭಾಳಿಸಿ. ಹ್ಞೂ, ಈಗ ಒಟ್ಟು ಶಿಸ್ತಾಗಿ ರಬ್ಬಡ್ ಹಾಕಿ ಮ್ಯಾಗಿನ ಕಪಾಟಿನ್ಯಾಗ ಕೀಲಿ ಹಾಕಿ ಇಟ್ಬಿಡು.
ಹ್ಞೂ. ಆಯ್ತು ಆಯ್ತು.
ಹಾವ, ಹ್ಞೂ, ಹೋಗ್ನಿ. ರೊಕ್ಕ ಎಣಿಸಿ ಎಣಿಸಿ ಕಣ್ಣು ಕುಕ್ಕದಂಗೈತೆ ನೋಡಪ್ಪ. ಏನು ಮಾಡಿ ರೊಕ್ಕನೇ ಭಾಳ ಇದ್ದು ಏನು ಮಾಡ್ತೀಯಲ್ಲ.
ಓ ಪಾಪು ಗೌಡ್ರ, ಯಾಕಡೆ ಹೊಂಟ್ರಿ?
ಹಾ ಜರ ಕೆಲಸ ಇತ್ರಿ, ನೀವು ಈ ಕಡೆ ಹೊಂಟಿರಲ್ಲ?
ಏ ನಿಮ್ಮ ಕೆಲಸದ ಸಂಬಂಧ ಬಂದೀನಿ.
ಹೌದಾ, ಬರ್ರಿ ಮತ್ತೆ ಆಗತ್ತ.
ಏ ಬರ್ರಿ ಬರ್ರಿ, ಕೂಡ್ರಿ ಕೂಡ್ರಿ ಕೂಡ್ರಿ, ನಮ್ಗೊಂಜರ ಕುಂಡ್ಸ್ರಿ.
ಹಾ ಬರ್ರಿ. ಏ ಬರ್ರಿ.
ಏ ಕುಂದ್ರಿ ಕುಂದ್ರಿ, ನಿಮ್ಮ ಕಡೆನೇ ಬಂದೀವಿ ನಾವು.
ಯಪ್ಪ ಯಪ್ಪ. ಹಾಂ,
ಪಾಪು ಗೌಡ್ರ, ಆ ಮೊನ್ನೆದು ಏನಾಯ್ತ್ರಿ? ಮಗಳಿಗೆ ಕೇಳಿ ಹೇಳ್ತೀನಂತಿದ್ರಿ.
ಅದು ಹೇ ಅದೇನು ಕೇಳೋದು ಹತ್ತಲ್ ತೋರಿ. ನನ್ನ ಮಗಳು ನಾ ಹೊಡೆದ ಗೀರಿ ಹೊಟ್ಟೆ ದಾಟಲಕ್ಕೆ ಬಂಗಾರದಂತ ಕೂಸದ ನಂದು.
ಗೆರಿನೇ ದಾಟಲ್ಲ, ಇಂಥ ಕಾಲ್ನಾಗ ಅಂಥ ಮಗಳ.
ಅಯ್ಯೋ, ರೊಕ್ಕ ತರ್ತೀನಂತ ರೊಕ್ಕನೇ ಒಯ್ಯಲಾಗೇನಲ್ಲ ನಾನು. ಚಿಲ್ಲರ್ ಚಿಲ್ಲರ್ ತೊಗೊಂಡು ಏನು ಮಾಡೋದು? ಇಷ್ಟೇ ಇರ್ಲಾಕ ಇದಿಷ್ಟು ಸಾಕಾಗ್ತದೆ.
ಶಿವಣ್ಣ, ನಿನಗೊಂದು ಮಾತು ಹೇಳ್ತೀನಿ,
ಹಾಂ ಹೇಳಿ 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 ಹೇಳಿ.
ಜರ ಖರ್ಚ ಪರ್ಚ ಏನಿದ್ದಿದ್ದು ಜರ ನೋಡಿ ಮಾಡ್ಬೇಕಪ್ಪ.
ಏ ನೋಡಿ ಮೇಡಮ್, ನೋಡಿ ಮೇಡಮ್.
ಖರ್ಚಿಗೆ ಬರ್ತದೆ ಇಲ್ಲಿಗೆ.
ಏ ಎಲ್ಲಿ ತರಂಗಿಲ್ಲ, ಮಾಡ್ತೀನಿ.
ಹ್ಮ್ ಸರಿ, ಭಾಳ ಇರ್ತದೆ ಇದ್ರಾಗ. ಅದಕ್ಕೆ ಜರ ನೀ ಇದು ಮಾಡ್ಬೇಕು.
ಗೌಡ್ರ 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 ಗೌಡ್ರ, ಆ ಓಡಾಕೆ ನಿಮ್ಮ ಮಗಳ ಅಲ್ಲ?
ಹಾ ಅಲ್ಲ ಇವನ ಹೌದು ಹೌದು, ಏ ಹೌದಲ್ಲ, ಯಾಕೆ ಕೊಡೋಳಕತ್ತಾಳಕ್ಕಿ? ಅಲ್ಲ ಏ ಅವನವನ ಯಾಕೆ ಕೊಡ್ತದ ಹೊತ್ತು ಹುಡುಗಿ ನನ್ನ ಮಗಳು?
ಗೌಡ್ರ ಗೌಡ್ರ, ಬ್ಯಾಗ ಪೀಗ ಹಾಕೊಂಡು ಹೊಂಟ ಎಲ್ಲಿಗೆ ಹೊಂಟ ಅನ್ರಿ?
ಹಾ ಹೌದಾ?
ನಡ್ರಿ ಪಟಕ್ನೆ, ನಡ್ರಿ ನಡ್ರಿ.
ಏ ಅವನು ನಡಿ ಮಾರ. ಏ ಅವನು.
ಯಾಕೆ ಪ್ರಿಯ, ಏನಾಯ್ತು?
ನಡಿ, ಪಪ್ಪ ಬರ್ಲತ್ತಾರ, ನಡಿ ಜಲ್ದಿ ಬಾ.
ನಿಮ್ಮಪ್ಪ ಬಂದ? ಓಡು ಓಡು ಓಡು.
ಏ ಇವನು ಅವನ, ಏ ಯಾಕ್ರೋ, ಏ ಏ ಹುಚ್ರ್ಯಾ, ಏ ನಿಮ್ಮ ಅವನ, ಏ ಹುಚ್ರ್ಯಾ, ನಾ ನಿಮ್ಮ ಅಪ್ಪದಿಲ್ಲೇ, ಯಾರು ಕೂಡ ಹೊಂಟು ನಿಮ್ಮ ಅವನ ಮೌನ ನಿಂದ್ರಲ್ಲೇ, ಯಾರು ಕೂಡ ಹೊಂಟು? ಏ ಮಗಳೇ, ಎಲ್ಲಿ ಗೊತ್ತು?
ಅವ ನಿಮ್ಮ ನಿಂದ್ರು ನಿಮ್ಮ ನೀವು ಹೋದ್ರು. ಏ ಯಪ್ಪ, ಏ ನನ್ನ ಮಗಳೇ, ಎಲ್ಲಿ ಹೋಗ್ತು ಇದು ನಿಮ್ಮ ಅವನ? ಏ.